ವಿರಾಮದ ಬಳಿಕ ಜಾತಕ ಫಲ ವಿಶೇಷ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಶಾಸ್ತ್ರಿಗಳೇ, ಮೊದಲ ಆರು ರಾಶಿಗಳ ಫಲಾಫಲ ಹೇಗಿದೆ? ಯಾವ ಗ್ರಹಗಳ ಪ್ರಭಾವ ಯಾವ ರಾಶಿ ಮೇಲೆ ಬೀರ್ತಾ ಇದೆ? ಶುಭ ಫಲ ಜೊತೆಗೆ ಅಶುಭ ಫಲ ಇದ್ರೆ ಅದಕ್ಕೆ ಪರಿಹಾರ ತಿಳಿಸ್ಕೊಡೋದಾದ್ರೆ.
ಹನ್ನೆರಡು ರಾಶಿಗಳ ಫಲಾಫಲ ತಿಳಿಯುವ ಮುನ್ನ ಈ ಹೊತ್ತಿನ ಗ್ರಹಸ್ಥಿತಿಯನ್ನು ಗಮನಿಸಿಕೊಳ್ಳೋದಾದರೆ, ಮೇಷರಾಶಿಯಲ್ಲಿ ಈ ದಿವಸ ಮಾಂದಿ ಉದಯಾಗಿದೆ. ವೃಷಭ ರಾಶಿಯಲ್ಲಿ ಗುರು ಇರ್ತಕ್ಕಂಥದ್ದು, ಕರ್ಕ ಮಿಥುನ ರಾಶಿಯಲ್ಲಿ ಚಂದ್ರ, ಕರ್ಕಟಕ ರಾಶಿಯಲ್ಲಿ ಕುಜ, ಕನ್ಯಾ ರಾಶಿಯಲ್ಲಿ ಕೇತು, ಇನ್ನು ವೃಶ್ಚಿಕ ರಾಶಿಯಲ್ಲಿ ಬುಧ, ಧನು ರಾಶಿಯಲ್ಲಿ ರವಿ, ಶುಕ್ರ ಇರ್ತಕ್ಕಂಥದ್ದು ಮಕರ ರಾಶಿಯಲ್ಲಿ, ಇನ್ನು ಶನೈಶ್ಚರ ರಾಹು ಇರ್ತಕ್ಕಂಥದ್ದು ಕುಂಭ ಮೀನಗಳಲ್ಲಿ. ಹೇಗಿರುವಾಗ ಹನ್ನೆರಡು ರಾಶಿಗಳ ಫಲಾಫಲವನ್ನು ಗಮನಿಸ್ತಾ ಹೋಗೋಣ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯವರಿಗೆ ರವಿಯ ಬದಲಾವಣೆ. ಭಾಗ್ಯಸ್ಥಾನಕ್ಕೆ ರವಿ ಬಂದಾಗ ತಂದೆ ಮಕ್ಕಳಲ್ಲಿ ಸ್ವಲ್ಪ ಮಟ್ಟಿಗೆ ಮನಸ್ತಾಪಗಳು, ಭಿನ್ನಾಭಿಪ್ರಾಯಗಳು ಬರುವ ಸಾಧ್ಯತೆ ಇದೆ. ಆದರೆ ಶ್ರದ್ಧೆ ಇರ್ತದೆ. ದೇವತಾ ಪೂಜೆ ಪುನಸ್ಕಾರ, ಈಶ್ವರನ ಪ್ರಾರ್ಥನೆ ಇಂಥ ಒಂದು ಕೈಂಕರ್ಯಗಳಲ್ಲಿ ತೊಡಗುತ್ತೀರಾ. ಈ ದಿವಸದ ಮಟ್ಟಿಗೆ ವೃತ್ತಿಯಲ್ಲೂ ತುಂಬ ಚೆನ್ನಾಗಿದೆ. ಸ್ತ್ರೀಯರಿಗೆ ಹೆಚ್ಚಿನ ಬಲ ಸೂಚಿಸ್ತಾ ಇದೆ. ಶುಕ್ರನಿಂದಾಗಿ ಧನ ಸಂಪಾದನೆ ಚೆನ್ನಾಗಿರ್ತದೆ ಅಂತ. ಇನ್ನು ಜನ್ಮದ ಮಾಂದಿ ಸ್ವಲ್ಪ ಆರೋಗ್ಯ ಹಾನಿ ಮಾಡ್ತಾನೆ, ಅದರ ಬಗ್ಗೆ ಸ್ವಲ್ಪ ಗಮನ ಇರಲಿ. ಉಳಿದ ಹಾಗೆ ಚೆನ್ನಾಗಿದೆ. ಈ ದಿವಸ ಸುಬ್ರಹ್ಮಣ್ಯ ಪ್ರಾರ್ಥನೆ, ಸುಬ್ರಹ್ಮಣ್ಯ ಕವಚ ಕೇಳಿಸ್ಕೊಳ್ಳೋದು ಬಹಳ ಒಳ್ಳೆಯದು. ಇನ್ನು ವೃಷಭ ರಾಶಿ. ವೃಷಭ ರಾಶಿಯವರಿಗೆ ಈ ದಿವಸ ಈ ದಿವಸ ನಿಮಗೆ ವ್ಯಯ ಹೆಚ್ಚಾಗಿದೆ, ಅತಿಯಾದ ವ್ಯಯ. ಸೂರ್ಯ ಅಷ್ಟಮಕ್ಕೆ ಹೋದಾಗ ಆರೋಗ್ಯ ಹಾನಿ ಉಂಟಾಗುವ ಸಾಧ್ಯತೆ ಹೆಚ್ಚು. ಮೂಳೆ, ಕಣ್ಣು ಇವುಗಳ ಬಾಧೆಯನ್ನು ಹೆಚ್ಚಿಸ್ತಾನಾತ. ಹೀಗಾಗಿ ಸ್ವಲ್ಪ ಆರೋಗ್ಯದ ಕಡೆ ಗಮನ ತಗೊಳ್ಬೇಕು. ಆದಿತ್ಯ ಹೃದಯವನ್ನು ಹೇಳಿಕೊಳ್ಬೇಕು, ಅದು ನಿಮಗೆ ಬಲ ಕೊಡುತ್ತೆ. ಈ ದಿವಸ ಕುಟುಂಬ ಸಹಕಾರ, ಸ್ತ್ರೀಯರಿಗೆ ಹಣಕಾಸಿನ ಅನುಕೂಲ, ಸಹೋದರ ಸಹಕಾರ ಇತ್ಯಾದಿ ಫಲಗಳು ಕೂಡ ಚೆನ್ನಾಗಿದೆ. ಆರೋಗ್ಯದ ಕಡೆ ಗಮನ ತೆಗೆದುಕೊಳ್ಳಿ. ಮಿಥುನ ರಾಶಿಯವರಿಗೆ ಈ ದಿವಸ ಲಾಭದಾಯಕವಾಗಿದೆ. ಧನ ಸಮೃದ್ಧಿ ಚೆನ್ನಾಗಿದೆ. ಸ್ತ್ರೀಯರಿಗೆ ಕುಟುಂಬದಲ್ಲಿ ಹೆಚ್ಚಿನ ಸಹಕಾರ, ಹಣಕಾಸಿನ ಸಹಾಯ, ಮಾತಿನ ಕೌಶಲ್ಯ, ವಿದ್ಯಾರ್ಥಿಗಳಿಗೆ ಅನುಕೂಲ, ಹೀಗೆ ಹಲವು ರೀತಿಯ ಅನುಕೂಲಗಳಿದ್ದಾವೆ. ಸಪ್ತಮ ಸ್ಥಾನಕ್ಕೆ ಹೋಗಿದ್ದಾನೆ ರವಿ, ತೃತೀಯಾಧಿಪತಿ. ಹೀಗಾಗಿ ಸ್ವಲ್ಪ ಮಟ್ಟಿಗೆ ದಾಂಪತ್ಯದಲ್ಲಿ ಭಿನ್ನಾಭಿಪ್ರಾಯ, ಮನಸ್ತಾಪ ಇವುಗಳು ಸಹಜ. ರವಿ ಸಪ್ತಮಲ್ಲಿದ್ದರೆ ಸ್ವಲ್ಪ ತೊಡಕು. ಹೀಗಾಗಿ ಶಿವಶಕ್ತಿಯರ ಆರಾಧನೆ, ಸೌಂದರ್ಯ ಲಹರಿ ಪಾರಾಯಣ ಇದೆಲ್ಲ ತುಂಬ ಒಳ್ಳೆಯದು. ಶ್ರದ್ಧೆಯಿಂದ ಒಂದು ತಿಂಗಳ ಕಾಲ ಮಾಡಿ. ಇನ್ನು ಕರ್ಕಟಕ ರಾಶಿ. ಕರ್ಕಟಕ ರಾಶಿಯವರಿಗೆ ದಿವಸ ವೃತ್ತಿಯಲ್ಲಿ ತುಂಬ ಕಿರಿಕಿರಿ ಆಗುತ್ತೆ. ಈ ದಿವಸ ಕೆಲಸ ಕಾರ್ಯಗಳು, ವಿಘ್ನಗಳು, ತೊಡಕುಗಳು, ಕೆಲಸ ಪೂರ್ಣವಾಗದೇ ಇರೋದು, ಅಸಮಾಧಾನ ಬರುತ್ತೆ, ಕೋಪ ಬರುತ್ತೆ, ಆ ರೀತಿಯ ಒಂದು ತೊಡಕಿದೆ. ಆರೋಗ್ಯವೂ ಹಾನಿ ಉಂಟಾಗ್ತಕ್ಕಂಥದ್ದು. ಆದರೆ ನಿಮಗೆ ಧೈರ್ಯ ಇದೆ, ಸಾಹಸ, ಧೈರ್ಯ, ಶತ್ರುಗಳನ್ನು ಹಿಮ್ಮೆಟ್ಟಿಸ್ತಕ್ಕಂತಹ ಶಕ್ತಿ, ಆತ್ಮಬಲ ಇವೆಲ್ಲ ಚೆನ್ನಾಗಿದೆ. ಷಷ್ಠದ ರವಿಯಿಂದ ಹಣಕಾಸಿನ ಸಹಾಯವು ಶತ್ರುಗಳಿಂದಲೂ ತೊಂದರೆ ಅಂದರೆ ತೊಂದರೆ ನಿವಾರಣೆಯಾಗಿ ಅನುಕೂಲ ಆಗ್ತಕ್ಕಂಥದ್ದು, ಆ ರೀತಿಯ ಒಂದು ಬಲ ಖಂಡಿತ ಇದೆ. ಪ್ರಾರ್ಥನೆಗೆ ದಿವಸ ಗಣಪತಿ ಪ್ರಾರ್ಥನೆ ಮಾಡಿ. ಇನ್ನು ಸಿಂಹರಾಶಿ. ಸಿಂಹರಾಶಿಯವರಿಗೆ ಪಂಚಮ ಸ್ಥಾನಕ್ಕೆ ಹೋಗಿದ್ದಾನೆ ರವಿ. ಹೀಗಾಗಿ ಬುದ್ಧಿಬಲ ಚೆನ್ನಾಗಿದೆ. ಆದರೆ ಮಕ್ಕಳ ವಿಚಾರದಲ್ಲೂ ಸ್ವಲ್ಪ ಮನಸ್ತಾಪಗಳು ಬರೋ ಸಾಧ್ಯತೆ ಹೆಚ್ಚು. ಇನ್ನು ಉಳಿದ ಹಾಗೆ ವೃತ್ತಿಯಲ್ಲಿ ತುಂಬ ಅನುಕೂಲಕರ ವಾತಾವರಣ ಇದೆ.
ಈ ದಿವಸ ಹಿರಿಯರಿಂದ, ಹಿರಿಯ ಸ್ತ್ರೀಯರಿಂದ ಲಾಭ, ಉತ್ತಮ ಸಲಹೆ ಇತ್ಯಾದಿ ಸಿಗುತ್ತೆ. ಸ್ವಲ್ಪ ತಂದೆ ಮಕ್ಕಳಲ್ಲಿ ಮನಸ್ತಾಪ ಇದೆ ಈ ದಿವಸ. ಶಿವ ಪ್ರಾರ್ಥನೆಯನ್ನೇ ಮಾಡಿ, ಶಿವ ಸನ್ನಿಧಾನದಲ್ಲಿ ವಿಶೇಷ ಅರ್ಚನೆ, ಅಭಿಷೇಕ ಇತ್ಯಾದಿ ಮಾಡಿಸಿ. ಇನ್ನು ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ದಿವಸ ವೃತ್ತಿಯಲ್ಲಿ ವಿಶೇಷವಾದ ಅನುಕೂಲಗಳು ಉಂಟಾಗುತ್ತೆ, ಲಾಭದಾಯಕವಾಗಿದೆ. ಸ್ತ್ರೀಯರಿಗೆ ಹೆಚ್ಚಿನ ಮಾನ್ಯತೆ, ಸ್ಥಾನಮಾನ ಸಿಗುತ್ತೆ, ಹೊಸ ಅವಕಾಶಗಳಿಗೆ ದಾರಿಯಾಗುತ್ತೆ. ನಷ್ಟವೂ ಇದೆ, ಸ್ವಲ್ಪ ತೊಡಕು, ಅಂದರೆ ದ್ವೇಷ, ಅಸೂಯೆ ಈ ಥರದ್ದು ಒಂದು ಭಾವನೆ, ಇನ್ನೊಬ್ಬರನ್ನ ಕಂಡ್ರೆ ಆಗೋದಿಲ್ಲ, ಸೇರೋಲ್ಲ, ಆ ಥರದ್ದಾಗ್ಬಿಡುತ್ತೆ, ಕಿರಿಕಿರಿ ಆ ಥರದ್ದು. ಅದರ ಹೊರತಾಗಿ ಸ್ನೇಹಿತರ, ಬಂಧುಗಳ ಸಹಕಾರ ತುಂಬ ಚೆನ್ನಾಗಿದೆ. ಪ್ರಾರ್ಥನೆಗೆ ದಿವಸ ಸುಬ್ರಹ್ಮಣ್ಯ ಪ್ರಾರ್ಥನೆ ಮಾಡ್ಕೊಳ್ಳಿ. ಇನ್ನು ತುಲಾರಾಶಿ. ತುಲಾರಾಶಿಯವರಿಗೆ ಈ ದಿವಸ ಧೈರ್ಯ ಸಾಹಸಗಳ ದಿನ. ಲಾಭ ಬರ್ತದೆ, ಸಹೋದರಿಂದ ಸಹಕಾರ ಸಿಕ್ಕು, ಅವರಿಂದ ಸಹ ಸಹಾಯವೂ ಸಿಗುತ್ತೆ, ಸೇವಕರ ಸಹಕಾರ ಚೆನ್ನಾಗಿರ್ತದೆ, ಧೈರ್ಯ ಅಂತೂ ತುಂಬ ಚೆನ್ನಾಗಿರ್ತದೆ. ಆದರೆ ಸಂಗಾತಿಯಲ್ಲಿ ಈ ದಿವಸ ಮನಸ್ತಾಪ, ಭಿನ್ನಾಭಿಪ್ರಾಯ ಇದೆ. ಮಾಂದಿ ಕಾರಣದಿಂದಾಗಿ ಒಂದು ದಿನದ ಮಟ್ಟಿಗೆ ಆತಂಕ ಬೇಡ. ಇನ್ನು ಪೂಜಾ ಕಾರ್ಯಗಳು, ಉತ್ತಮರ ಚಿಂತನೆ, ಉತ್ತಮ ಒಡನಾಟ ಇದೆ, ತುಂಬ ಚೆನ್ನಾಗಿದೆ. ಇದು ಹೆಚ್ಚಿನ ಪಾಲು ಚೆನ್ನಾಗಿದೆ. ಪ್ರಾರ್ಥನೆಗೆ ಲಕ್ಷ್ಮೀನಾರಾಯಣರ ಪ್ರಾರ್ಥನೆ ಮಾಡಿ. ಇನ್ನು ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ಈ ದಿವಸ ಧನಲಾಭ ಚೆನ್ನಾಗಿದೆ. ಸರ್ಕಾರಿ ನೌಕರಿಯಲ್ಲಿ ಇರ್ತಕ್ಕಂಥವ್ರಿಗೆ ತುಂಬ ಚೆನ್ನಾಗಿದೆ. ಮತ್ತು ರಾಜಕಾರಣಿಗಳಿಗೆ ತುಂಬ ಚೆನ್ನಾಗಿದೆ, ಅನುಕೂಲಕರ ವಾತಾವರಣ ಇದೆ. ಈ ದಿವಸ ಕೆಲಸ ಕಾರ್ಯಗಳಲ್ಲಿ ಹೆಚ್ಚಿನ ಅನುಕೂಲ ಉಂಟಾಗುತ್ತೆ, ಚೆನ್ನಾಗಿದೆ. ಸಹೋದರ ಸಹಕಾರ, ಬಂಧುಗಳ ಸಹಕಾರ ಇತ್ಯಾದಿ ಎಲ್ಲ ಅನುಕೂಲಗಳು ಚೆನ್ನಾಗಿದೆ. ಈ ದಿವಸ ನೀವು ಕೂಡ ಸುಬ್ರಹ್ಮಣ್ಯ ಪ್ರಾರ್ಥನೆ, ಸುಬ್ರಹ್ಮಣ್ಯ ಸನ್ನಿಧಾನದಲ್ಲಿ ಒಂದು ಸೇವೆ ಮಾಡಿಸಿ. ಇನ್ನು ಧನುರಾಶಿ. ಧನುರಾಶಿಯವರಿಗೆ ದಿವಸ ಸ್ವಲ್ಪ ಆರೋಗ್ಯದ ಕಡೆ ಗಮನ ತೆಗೆದುಕೊ ತಗೊಳ್ಬೇಕು. ಬುದ್ಧಿ ಬಲ ಕಡಿಮೆ ಆಗುತ್ತೆ, ಕುಸಿಯಿತು, ಬುದ್ಧಿ ಕುಸಿಯಿತು ಈ ದಿವಸ. ಈ ರೀತಿಯ ತೊಡಕು ಬಿಟ್ಟರೆ ಉಳಿದ ಹಾಗೆ ಸಂಗಾತಿಯ ಸಹಕಾರ ಚೆನ್ನಾಗಿದೆ, ವಿಶ್ವ ಆತ್ಮವಿಶ್ವಾಸ ಹೆಚ್ಚುತ್ತೆ, ಧೈರ್ಯ ಸ್ಥೈರ್ಯ ನಿಮಗೂ ಕೂಡ ಚೆನ್ನಾಗಿದೆ. ದೈವಾನುಕೂಲದಿಂದಾಗಿ ತೊಂದರೆಗಳೆಲ್ಲ ನಿವಾರಣೆಯಾಗುತ್ತೆ, ಆತಂಕ ಬೇಡ. ಪ್ರಾರ್ಥನೆಗೆ ದಿವಸ ನೀವು ಕೂಡ ಸುಬ್ರಹ್ಮಣ್ಯ ಸನ್ನಿಧಾನದಲ್ಲಿ ಒಂದು ವಿಶೇಷ ಸೇವೆ ಮಾಡಿಸಿ. ಇನ್ನು ಮಕರ ರಾಶಿ. ಮಕರ ರಾಶಿಯವರಿಗೆ ದಿವಸ ಈ ದಿವಸ ನಿಮಗೆ ಪ್ರಯಾಣದಲ್ಲಿ ತೊಂದರೆ ಇದೆ, ವ್ಯಯ ಹೆಚ್ಚಾಗಿದೆ, ತುಂಬ ಏನು ಹಿರಿಯರ ಜೊತೆಗೆ ಕಲಹ, ನಷ್ಟ ಎರಡೂ ಸೂಚಿಸ್ತಾ ಇದೆ. ತಂದೆ ಮಕ್ಕಳಲ್ಲಿ ಮನಸ್ತಾಪ, ತಂದೆ ಮಕ್ಕಳಿಂದ ದೂರ ದೂರ ಇರತಕ್ಕಂಥದ್ದು, ಈ ಥರದ್ದೆಲ್ಲ ಸಮಸ್ಯೆಗಳಿದ್ದಾವೆ. ಹೀಗಾಗಿ ಸ್ವಲ್ಪ ಎಚ್ಚರವಾಗಿರಿ. ಈ ಶಿವ ಸನ್ನಿಧಾನದಲ್ಲಿ ಒಂದು ವಿಶೇಷ ಸೇವೆ ಮಾಡಿಸಿ, ಬಿಲ್ವಾರ್ಚನೆ ಮಾಡಿಸಿ. ಇನ್ನು ಕುಂಭರಾಶಿ. ಕುಂಭರಾಶಿಯವರಿಗೆ ದಿವಸ ಈ ದಿವಸ ನಿಮಗೆ ಲಾಭದಾಯಕವಾಗಿದೆ. ಹಿರಿಯರಿಂದ ವಿಶೇಷವಾದ ಅನುಕೂಲಗಳುಂಟಾಗುತ್ತೆ, ತಂದೆಯಿಂದ ತುಂಬ ಸಹಕಾರ ಸಿಗುತ್ತೆ, ಸರ್ಕಾರಿ ನೌಕರಿಯಲ್ಲಿರ್ತಕ್ಕಂಥವ್ರಿಗೆ ತುಂಬ ಲಾಭದಾಯಕವಾಗಿದೆ. ಈ ದಿವಸ ಸ್ವಲ್ಪ ಗಂಟಲ ಬಾಧೆ ಅದನ್ನು ಸೂಚಿಸ್ತಾ ಇದೆ. ಕೊರಳು, ಗಂಟಲು, ಬೆನ್ನು ಈ ಭಾಗದಲ್ಲಿ ಸ್ವಲ್ಪ ತೊಂದರೆ ಕಾಣಿಸ್ತಾ ಇದೆ. ಉಳಿದ ಹಾಗೆ ಚೆನ್ನಾಗಿದೆ. ಸ್ತ್ರೀಯರಿಗೆ ಬುದ್ಧಿಬಲ ಚೆನ್ನಾಗಿದೆ. ಪ್ರಾರ್ಥನೆಗೆ ದಿವಸ ನೀವು ಸುಬ್ರಹ್ಮಣ್ಯ ಕವಚವನ್ನು ಕೇಳಿಸ್ಕೊಂಡ್ರೆ ಬಹಳ ಒಳ್ಳೆಯದು. ಇನ್ನು ಮೀನರಾಶಿ. ಮೀನರಾಶಿಯವರಿಗೆ ದಿವಸ ವೃತ್ತಿಯಲ್ಲಿ ಬಹಳ ವಿಶೇಷವಾದ ಅನುಕೂಲ ಉಂಟಾಗುತ್ತೆ. ಸರ್ಕಾರಿ ವಲಯದಲ್ಲಿರೋರಿಗೆ ತುಂಬ ಚೆನ್ನಾಗಿದೆ. ದಿಗ್ಬಲ ಸೂರ್ಯನಿಂದಾಗಿ ಬಹಳ ವಿಶೇಷವಾದ ಅನುಕೂಲ ಉಂಟಾಗುತ್ತೆ. ಈ ದಿವಸ ಹಣ ಹಣ ತೊಂದರೆ ಇದೆ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ತೊಂದರೆ ಸೂಚಿಸ್ತಾ ಇದೆ, ಗಮನ ಇರಲಿ. ಉಳಿದ ಹಾಗೆ ದಿವಸ ಬಂಧುಗಳ ಸಹಕಾರ, ಮಿತ್ರರ ಸಹಾಯ, ತಾಯಿಯ ಬಂಧುಗಳಿಂದ ಅನುಕೂಲ, ಇದೆಲ್ಲ ತುಂಬ ಚೆನ್ನಾಗಿದೆ. ಅನ್ನಪೂರ್ಣೇಶ್ವರಿ ಪ್ರಾರ್ಥನೆ ಮಾಡಿ. ಈ ದಿವಸ ಹನ್ನೆರಡು ರಾಶಿಗಳವರು, ರಾಶಿ ಗೊತ್ತಿಲ್ಲ ಅಂತಕ್ಕಂಥವ್ರು ಹೇಳ್ಬಹುದಾದ ಮಂತ್ರ ಓಂ ಅಂಬಿಕಾನಾಥಾಯ ನಮಃ. ಈ ಮಂತ್ರ ಹೇಳ್ಕೊಂಡ್ರೆ ದಾಂಪತ್ಯದಲ್ಲಿ ತುಂಬ ಅನುರಾಗ ಸಿದ್ಧಿ ಆಗುತ್ತೆ.
ಇಂದಿನ ಸಂಚಿಕೆಯಲ್ಲಿ ಹನ್ನೆರಡು ರಾಶಿಗಳ ಫಲಾಫಲ, ಈ ದಿನದ ಪಂಚಾಂಗದ ಮಹತ್ವ ಜೊತೆಗೆ ವೀಕ್ಷಕರು ಕಳಿಸಿದಂತಹ ಸಂದೇಶಗಳಿಗೆ ಪರಿಹಾರಗಳನ್ನು ತಿಳಿಸ್ಕೊಟ್ರಿ. ಧನ್ಯವಾದಗಳು ಶಾಸ್ತ್ರಿಗಳೇ.
ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಎಲ್ಲರಿಗೂ ಶುಭವಾಗಲಿ.
ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಜಾತಕ ಫಲ ವಿಶೇಷ ಸಂಚಿಕೆ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.